Hi friends, welcome to VIDHYA'S kitchen and Vlogs. Friends, ಇವತ್ತು ನಾವು ಸಿಂಪಲ್ ಆಗಿರೋ ಒಂದು ಸ್ವೀಟ್ ಮಾಡೋಣ. ಇದ್ರ ಹೆಸರು ಡ್ರೈ ಫ್ರೂಟ್ಸ್ ಮಿಲ್ಕ್ ಪೇಡ ಅಂತ. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಸಿಂಪಲ್ ಕೂಡ. ಬನ್ನಿ ರೆಸಿಪಿ ಹೇಗೆ ಮಾಡೋದಂತ ನೋಡೋಣ. ಫ್ರೆಂಡ್ಸ್, ಈ ರೆಸಿಪಿಗೆ ನಾನು ಗಟ್ಟಿ ಹಾಲು ತೊಗೊಂಡಿದ್ದೀನಿ ಅರ್ಧ ಲೀಟ್ರಷ್ಟು. ಹಾಗೆ ಏಲಕ್ಕಿ ಪುಡಿ ಒನ್ ಟೀ ಸ್ಪೂನ್, ಪಿಸ್ತಾಚಿಯೋ ಒಂದರಿಂದ ಎರಡು ಟೇಬಲ್ ಸ್ಪೂನ್, ಹಾಗೆ ತುಪ್ಪ ಒಂದರಿಂದ ಎರಡು ಟೇಬಲ್ ಸ್ಪೂನ್, ಮತ್ತು ಸಕ್ಕರೆ ಮಿಲ್ಕ್ ಪೌಡರ್ ಎರಡು ಐದರಿಂದ ಆರು ಟೇಬಲ್ ಸ್ಪೂನ್, ಅಂದರೆ ಅರ್ಧ ಕಪ್ಗಿಂತ ಜಾಸ್ತಿ ತೊಗೊಂಡಿದ್ದೀನಿ. ಈಗ ಫಸ್ಟಿಗೆ ನಾವೊಂದು ಪ್ಯಾನ್ಗೆ ಹಾಲು ಹಾಕ್ಕೋಬೇಕು. ಅದ್ರ ಜೊತೆ ಸಕ್ಕರೆ, ಮಿಲ್ಕ್ ಪೌಡರ್ ಹಾಗೂ ಪಿಸ್ತಾಚಿಯೋ, ಅರ್ಧ ಪಿಸ್ತಾಚಿಯೋ ಅಷ್ಟು ಹಾಕೋತೀವಿ. ಇಲ್ಲಿ ಫ್ಲೇಮ್ ಲೋ ಇಟ್ಟಿರ್ತೀವಿ. ಸೊ ಇದನ್ನು ಕಂಪ್ಲೀಟಾಗಿ ನೋಡಿ, ಲಮ್ಸ್ ಇಲ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನು ಆಲ್ರೆಡಿ ಹೇಳಿರೋ ಪ್ರಕಾರ ಫ್ಲೇಮ್ ಲೋ ಇರುತ್ತೆ. ಒಂದ್ಸತಿ ಲಮ್ಸ್ ಎಲ್ಲ ಕರಗಿ ನೀಟಾಗಿ ಮಿಕ್ಸ್ ಆದಮೇಲೆ ನಾವು ಇದನ್ನು ಫ್ಲೇಮ್ ಜಾಸ್ತಿ ಮಾಡಿ ಬಾಯ್ಲ್ ಮಾಡ್ಕೋತೀವಿ. ನೋಡಿ ಫ್ರೆಂಡ್ಸ್, ಈಗ ಹಾಲು ಕುದಿಯೋಕೆ ಶುರು ಆಗಿದೆ. ನೋಡ್ಬೋದು ಸೈಡಲ್ಲೆಲ್ಲ ಕೆನೆ ಕಟ್ತಾ ಇದೆ. ಹೀಗೆ ನಾವು ಮೀಡಿಯಮ್ ಟು ಲೋ ಫ್ಲೇಮಲ್ಲೇ ಇದನ್ನು ಬಾಯ್ಲ್ ಮಾಡ್ಕೋಬೇಕು. ಹಾಲು ಗಟ್ಟಿ ಆಗಕ್ಕೆ ಶುರು ಆಗಿದೆ. ನೋಡಿ ಫ್ರೆಂಡ್ಸ್, ಎಷ್ಟು ತೆಳ್ಳಗಿತ್ತು ಹಾಲು, ಈಗ ಆಲ್ಮೋಸ್ಟ್ ಸೆಮಿ ಕನ್ಸಿಸ್ಟೆನ್ಸಿ ಬಂದ್ಬಿಟ್ಟಿದೆ. ಈಗ ನಾವು ಫ್ಲೇಮ್ ಲೋ ಮಾಡಬೇಕು, ಇಲ್ಲಾಂದರೆ ಸೀದ್ ಬಿಡುತ್ತೆ. ಆದರೆ ನಾವು ಇದು ಕಂಟಿನ್ಯೂಸ್ ಆಗಿ ಮಿಕ್ಸ್ ಮಾಡ್ತಾನೆ ಇರಬೇಕು. ಓವರಾಲ್ ಈ ಕನ್ಸಿಸ್ಟೆನ್ಸಿಗೆ ನಾವು ತಗೊಳ್ಳೋದಕ್ಕೆ ಹದಿನೈದರಿಂದ ಇಪ್ಪತ್ತು ನಿಮಿಷ ಬೇಕಾಗತ್ತೆ. ಅಕಸ್ಮಾತ್ ನಾವು ಫ್ಲೇಮ್ ಜಾಸ್ತಿ ಇಟ್ಕೊಂಡ್ರೆ ಸೀದ್ ಬಿಡುತ್ತೆ ಫ್ರೆಂಡ್ಸ್. ಸೊ ಈಗ ಕೂಡ ನಾನು ಹೇಳ್ದಂಗೆ ಸೈಡಲ್ಲೆಲ್ಲ ಕೆನೆ ಎಲ್ಲ ಈ ಥರ ಸ್ಕ್ರೇಪ್ ಮಾಡ್ತಿರ್ಬೇಕು, ಕಂಟಿನ್ಯೂಸ್ ಆಗಿ ಮಿಕ್ಸ್ ಮಾಡ್ತಾನೆ ಇರಬೇಕು. ಇದಾದಮೇಲೆ ನೋಡಿ, ಎವ್ರಿ ಸ್ಟೆಪ್ಪಲ್ಲಿ ನೀವು ನೋಡ್ಬೋದು ಮಿಕ್ಸ್ಚರು ಗಟ್ಟಿ ಆಗ್ತಾನೆ ಹೋಗ್ತಾ ಇದೆ. ಸೊ ಇನ್ನೊಂದು ಐದು ನಿಮಿಷ ಈ ಥರ ಮಾಡಿದ್ಮೇಲೆ ನೋಡಿ, ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಪೇಡಾದ ಮಿಕ್ಸ್ಚರ್ ರೆಡಿ ಇದೆ ಫ್ರೆಂಡ್ಸ್. ಇನ್ನೊಂದು ನಿಮಿಷ ಈ ಥರ ಮತ್ತೆ ನಾವು ಕುದಿಸ್ಕೊಂಡ್ಮೇಲೆ ಕಂಪ್ಲೀಟ್ ಪೇಡ ಮಿಕ್ಸ್ಚರ್ ಅಷ್ಟು ಗಟ್ಟಿಯಾಗಿದೆ. ಈಗ ನಮಗೆ ತೆಳ್ಳಗೆ ಅನಿಸ್ತಾ ಇದೆ, ಬಟ್ ಇದು ಗಟ್ಟಿ ಆಗುತ್ತೆ. ಈ ಟೈಮಲ್ಲಿ ನಾನು ಒನ್ ಟೇಬಲ್ ಸ್ಪೂನ್ ಅಷ್ಟು ತುಪ್ಪ ಹಾಕ್ಬಿಟ್ಟು ಜಸ್ಟ್ ಎರಡರಿಂದ ಮೂರು ನಿಮಿಷ ಲೋ ಫ್ಲೇಮಲ್ಲಿ ಮತ್ತೆ ಮಿಕ್ಸ್ ಮಾಡಿಕೊಂಡು ಕುದಿಸ್ಕೊತಾ ಇದ್ದೀನಿ. ಇದಾಗಿದೆ ಫ್ರೆಂಡ್ಸ್, ನೋಡಿ ಈ ಕನ್ಸಿಸ್ಟೆನ್ಸಿ ಬರಬೇಕು. ಇದಾದಮೇಲೆ ನಾವಿದನ್ನು ತಣ್ಣಗಾಗಕ್ಕೆ ಬಿಡಬೇಕಾಗತ್ತೆ. ಫ್ರೆಂಡ್ಸ್ ನೋಡಿ, ಪೇಡ ಮಿಕ್ಸ್ಚರ್ ಕಂಪ್ಲೀಟಾಗಿ ತಣ್ಣಗಾಗಿದೆ. ಸೊ ನಾನು ಈ ಥರ ಇನ್ನೂ ಒಂದು ಸತಿ ಮಿಕ್ಸ್ ಮಾಡ್ಕೋತೀನಿ. ಹಾಗೆ ನೋಡಿ, ನಾವು ಉಂಡೆ ಮಾಡ್ಕೋಬೇಕಾಗತ್ತೆ. ಸೊ ಇದು ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ. ಈಗ ನಾವು ಪೇಡ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಸೈಡಲ್ಲಿರೋದೆಲ್ಲ ನಾನು ಸ್ಕ್ರೇಪ್ ಮಾಡಿಕೊಂಡೆ. ಈಗ ನಾನು ಜಸ್ಟ್ ಒಂದೇ ಒಂದು ಟೀ ಸ್ಪೂನಷ್ಟು ತುಪ್ಪ ಹಾಕ್ತಿದ್ದೀನಿ. ಏನಕ್ಕೆ ಅಂದರೆ ಆ ಪೇಡ ಇನ್ನೂ ಒಳಗಡೆ ತುಂಬ ಸಾಫ್ಟಾಗಿ ಬರಲಿ ಅಂತ. ಸೊ ಪೇಡ ಜೊತೆ ತುಪ್ಪ ಕಂಪ್ಲೀಟಾಗಿ ಬ್ಲೆಂಡ್ ಆಗಿದೆ. ಈಗ ನಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ತಗೊಳ್ಬೇಕು, ಉಂಡೆಗಳು ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ, ಇಷ್ಟು ನಿಮಗೆ ಕ್ವಾಂಟಿಟಿ ಸಾಕು ಅಂದರೆ, ಇಲ್ಲ ಇನ್ನೂ ಸ್ವಲ್ಪ ದಪ್ಪ ಮಾಡ್ಕೋಬೋದು. ನೋಡಿ, ಈ ಥರ ಒಳಗಡೆ ನಾನು ಹಿಂಗೆ ಬೆರಳಲ್ಲಿ ಈ ಥರ ಪ್ರೆಸ್ ಮಾಡಿಕೊಂಡು ಸ್ವಲ್ಪ ಶೇಪ್ ಕೊಡ್ತಾ ಇದ್ದೀನಿ. ನಿಮಗೆ ಬೇಡ ಅಂದರೆ ಪ್ಲೇನ್ ಹಾಗೆ ಇಡ್ಬೋದು. ಆ್ಯಂಡ್ ಆಲ್ರೆಡಿ ನಾನು ಹೇಳಿರೋದ್ರಿಂದ, ಇದು ಡ್ರೈ ಫ್ರೂಟ್ಸ್ ಮಿಲ್ಕ್ ಪೇಡ ಆಗಿರೋದ್ರಿಂದ ನಾನು ಇನ್ನೂ ಸ್ವಲ್ಪ ಡ್ರೈ ಫ್ರೂಟ್ಸ್ ಸ್ಪ್ರಿಂಕಲ್ ಮಾಡ್ತಾ ಇದ್ದೀನಿ. ಇಷ್ಟೇ ಫ್ರೆಂಡ್ಸ್ ರೆಸಿಪಿ. ಇದು ತುಂಬ ಸಿಂಪಲ್, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸತಿ ಡೆಫಿನೆಟಾಗಿ ಟ್ರೈ ಮಾಡಿ. ಹಾಗೆ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಮಾಡೋ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. Thanks for watching.